ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
9.5 9.5.
ಹಾ, 9.5ನಾ?
ಬರೀ ಮೇಕೆ.
ಮರಿ ಮೇಕೆ 9.5.
ವಾರ ವಾರ ಬರ್ತೀರಲ್ವಾ?
ಏನ್ ಬೆಲೆ ಕಟ್ಟಿದ್ದೀರಾ?
35,000.
ಎರಡಕ್ಕೂ?
ಹಾಂ, ಎರಡಕ್ಕೆ.
ಎರಡಕ್ಕ ಒಂದಕ್ಕ? ಎರಡಕ್ಕೂ 35,000. ಟಗರ?
ಹಾಂ.
ಏನು ಯಲಗಾವ್ ಮರಿ ಅಲ್ವಾ ಇದು? ಯಲಗಾವ್ ಮರಿ
ಬಾಗೇವಾಡಿ ಬಾಗೇವಾಡಿ.
ಬಾಗೇವಾಡಿ. ಏನ್ ಬೆಲೆ ಕಟ್ಟಿದ್ದೀರಾ?
15.
15. ಟಗರು ಮರಿ ಅಲ್ವಾ?
ಹಾಂ.
ಎಲ್ರಿಗೂ ನಮಸ್ಕಾರ. ದಿನಾಂಕ 12/3/2024 ಮಂಗಳವಾರ. ನಾನಿವತ್ತು tumakuru ಇನ APMC ಅಂಗಳಕ್ಕೆ ಬಂದಿದ್ದೀನಿ. ಪ್ರತಿ ಮಂಗಳವಾರ ಇಲ್ಲಿ ಕುರಿ ಮೇಕೆ ಸಂತೆ ನಡೆಯುತ್ತೆ. ಈಗಾಗಲೇ ಸಂತೆ ಪ್ರಾರಂಭ ಆಗಿದೆ. ಬೆಳಗಿನ ಜಾವ ಪ್ರಾರಂಭ ಆಗುತ್ತೆ, ಮಧ್ಯಾಹ್ನವರೆಗೂ ಕೂಡ ನಡೆಯುತ್ತೆ. ಈ ಸಂತೆ ಹಳೆಯ ಸಂತೆ ಮತ್ತು ಇತಿಹಾಸದ ಸಂತೆ. ಈ ಸಂತೆಗೆ ಅನೇಕ ಕಡೆಯಿಂದ ಜನರು ಬರ್ತಾರೆ. ತಾವು ಸಾಕಿ ಬೆಳೆಸಿರುವ ಪ್ರೀತಿಯ ಜಾನುವಾರುಗಳನ್ನು ತಗೊಂಬರ್ತಾರೆ, ಮಾರಾಟ ಮಾಡ್ತಾರೆ, ಖರೀದಿ ಮಾಡ್ತಾರೆ. ಈ ವಾರದ ಸಂತೆ ಅಪಾರ ಜನಸ್ತೋಮದಿಂದ ಕೂಡಿದೆ, ಅಪಾರ ಜನಜಂಗುಳಿಯಿಂದ ಕೂಡಿದೆ. ನೋಡಿ ಸ್ನೇಹಿತರೆ, ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ.
ಬರೇ ಹಿಂಗ್ ಟೈಟ್ ಮಾಡಿ ಟೈಟ್ ಮಾಡ್ಕೊಡ್ದೆ.
ಯಜಮಾನ್ರು, ಏನು ಬೆಲೆ ಕಟ್ಟಿದ್ದೀರಾ?
ಹೇಳ್ತಾ ಇದ್ದೀನಿ 22, 23.
ಅಲ್ಲ, ಜೊತೆನಾ? ಜೊತೆ 22. ವಾತ್ಮರಿನ ಏನು? ವಾತ್ಮರಿಗಳು ಜೊತೆ 22.
ಏನ್ ಗಾಡಿ ತಂದಿದ್ದೀರಿ ನನ್ನ?
ಸರ್, ಏನು ಬೆಲೆ ಕಟ್ಟಿದ್ದೀರಾ?
ಯಾವುದು ಸರ್?
ಅಯ್ಯೋ, ಹಾಂ
ಇವ ಇವು 17,000 ಒಂದು.
ಹಾಂ, 17,000.
17,000.
ಎಲ್ಲ ವಾತ್ಮರಿನಾ?
ಎಲ್ಲ ಹೋದ. ಇದು ಇದು
ಹಾಂ ಹಾಂ ಹಾಂ, ಬಂದಿದ್ದೆ, ಹೋದವರ ಬಂದಿದ್ದೆ ನಾನು. ಹ್ಞೂ, ಬರ್ತೀನಮ್ಮ, ಕೂತ್ಕೊಳ್ಳಿ.
ಏನು ಬೆಲೆ ಕಟ್ಟಿದ್ದೀರಾ?
60,000 ಹೇಳ್ತೀವಿ ಸರ್.
ಹಾ, ಎರಡಕ್ಕೂ 2ಕ್ಕೆ 60,000.
60,000 ಹೇಳ್ತಾ ಇದ್ದೀವಿ.
ಅಲ್ಲಿಗೆ 30,000 ಒಂದು.
30,000.
ಮಗ ಬಂದವರಾ?
ಏನ್ ಕೊಡ್ತೀವಿ ಸರ್? ಮಾತನ್ನ ತಗೊಂಡ್ ನೋಡಿ, ಮೂಕನ ನೋಡಿ, ನೋಡಿ. ಹೇಳ್ದ ಹೇಳದಲ್ಲ ಹೇಳಿ 36 ಬರ ಕೊಡೋಣ. ಎಷ್ಟು ಕೊಡ್ತೀರಾ? 32 ಕೊಡೋದು. ಎಷ್ಟು ಕೊಡ್ತೀರಾ? ತೂಕ ನೋಡಿ ಕೊಡಿ.
ನಮಸ್ಕಾರ. ನಮಸ್ಕಾರ. ಏನು ಬೆಲೆ ಕಟ್ಟಿದ್ದೀರಾ ಯಜಮಾನ್ರೆ?
ಸ್ವಾಮಿ 4ರಿಂದ 65,000.
4ರಿಂದ 65,000.
ಹಾಂ ಸರ್, ಎಲ್ಲ ವಾತ್ ಮಾಡಿ
ಎಲ್ಲ ವಾತ್ಮರಿನಾ? ನೀವೇನು ಬೆಲೆ ಕಟ್ಟಿದ್ದೀರಾ? ಬೆಲೆ
ಸರ್ 9,000 ತನಕ ಕೇಳ್ತಾ ಇದೀನಿ ಸರ್.
9,000.
ಹಾಂ, ಎಲ್ಲ 7,000 7.5 ಕೇಳ್ತಾರೆ, ತಂದಿಲ್ಲ ಬೆಲ್ಗೆ.
ಇರ್ಲಿ ಇರ್ಲಿ, ವಾತ್ಮರಿ ವಾತ್ಮರಿ ಇರ್ಲಿ, ನಿಮ್ಮ ವ್ಯಾಪಾರ ಅದು, ಎಲ್ಲ ನಿಮ್ಮ ವ್ಯಾಪಾರ ಅದು, ಹೌದಲ್ವಾ?
ನೋಡಿ ಸರ್, ಎಲ್ಲ ವಾತ್ ಮರಿ ಬೀಜ ಕಿತ್ತವೆ, ಎಲ್ಲ 6-6 ತಿಂಗಳು ಆಗವೆ. ಏನ್ ಸರ್ ಹಿಂಗೆ ಕೇಳ್ತಾರೆ ಬೆಲೆ?
ಇರ್ಲಿ ಇರ್ಲಿ, ವ್ಯಾಪಾರ
ಬೆಲ್ಗಂದ್ರೆ ಕೇಳ್ತಾರಲ್ಲ ಸರ್, ರೈತರು ಏನಾಗ್ಬೇಕು?
ವ್ಯಾಪಾರ ವ್ಯಾಪಾರ ವ್ಯಾಪಾರ. ಈ ವಾರದ ಸಂತೆಯಲ್ಲಿ ಮೇಕೆಗಳು ಜಾಸ್ತಿ ಬಂದವೆ, ಕುರಿ ಕಡಿಮೆ ಇದೆ. ಈ ವಾರ ಮೇಕೆಗಳ ದರ್ಬಾರು. ನೋಡಿ ಸ್ನೇಹಿತರೆ, ಎಲ್ಲೆಲ್ಲೂ ಮೇಕೆ ಕಾಣ್ತಿದ್ದಾವೆ.
ಯಜಮಾನ್ರೆ, ಏನ್ ಬೆಲೆ ಕಟ್ಟಿದ್ದೀರಾ? ಬೆಲೆ 12.5ನಾ? ಎಲ್ಲ ವಾತ್ ಮರಿನಾ? ಹೆಣ್ಮಕ್ಕೆ. ಏನ್ ತಗೊಂಬಂದಿಲ್ಲ ಕುರಿ ತಗೊಂಬಂದಿಲ್ಲ?
ಕುರಿ ಮರಿ.